ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡಕ್ಕೆ ಬಂದಿದ್ದು ನೋಡಿ, Always on display. ನೀವು ಮೊಬೈಲ್ ಡಿಸ್ಪ್ಲೇ ಆಫ್ ಮಾಡಿದರೆ ನಿಮಗೆ ಸ್ಕ್ರೀನಲ್ಲಿ ಬಂದ್ಬಿಟ್ಟು ಡಿಸ್ಪ್ಲೇ ಆದತ್ತ ಆಫ್ ಆದತ್ತ ಅಕ್ಷರ ಸ್ಕ್ರೀನಲ್ಲಿ ಒಂದಿಷ್ಟು ಡಿಸೈನ್ ಡಿಸೈನ್ ಐಕಾನು ಅಂದರೆ ಟೈಮಿಂಗ್ಸ್ ಅದ್ರ ಡಿಸೈನ್ ಐಕಾನ್ಸ್ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸ್ಟೈಲಿಶ್ ಐಕಾನ್ ಬಂದ್ಬಿಟ್ಟು ಪ್ರೊಫೆಷ್ನಲ್ ಅಂದರೆ ಸ್ಕ್ರೀನ್ ಆಫ್ ಮಾಡಿದರೆ ನಿಮಗೆ ಈ ಥರ ಡಿಸೈನ್ಸ್ ತೋರಿಸುತ್ತೆ ನೋಡಿ. ಒಂದು ಅಪ್ಲಿಕೇಶನ್ ಸತ ಅಪ್ಲಿಕೇಶನ್ ಹೇಳ್ಕೊಡ್ತೀನಿ, ನಿಮ್ಮ ಮೊಬೈಲ್ನಲ್ಲಿರೋ ಅಪ್ಲಿಕೇಶನ್ ಎಲ್ಲ ಹೇಳ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಇದು Always on display ಅಂದರೆ ಡಿಸ್ಪ್ಲೇ ನಿಮ್ಮದು ಆಫ್ ಆದ ನಂತರ ನಿಮಗೆ ಡಿಸ್ಪ್ಲೇನಲ್ಲಿ ಆಟೋಮೆಟಿಕ್ ಇದು ಶೋ ಆಗುತ್ತೆ ನೋಡಿ. ಇದು ಅಂದರೆ ಡಿಸ್ಪ್ಲೇ ನೀವು ಆಫ್ ಮಾಡಿದ ನಂತರ ನಿಮಗೆ ಈ ಆಪ್ಷನ್ ಶೋ ಆಗುತ್ತೆ. ಇದಕ್ಕೆ ಒಂದು ಅಪ್ಲಿಕೇಶನ್ ಇದೆ, ನಿಮ್ಮದು ಮೊಬೈಲ್ನಲ್ಲಿ ಸತ ಇರುತ್ತೆ ನೋಡಿ. ಮೊಬೈಲ್ನಲ್ಲಿ ಎಲ್ಲಿ ಬರೋದು ಅಂತಂದರೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಮದು ವಿವೋ ಮೊಬೈಲ್ ಇದ್ದರೆ ಆಲ್ವೇಸ್ ಇಲ್ಲಿ ಸ್ಕ್ರೀನ್ ಲಾಕ್ ಆ್ಯಂಡ್ ವಾಲ್ಪೇಪರ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇನ್ ಡಿಸ್ಪ್ಲೇ ಅಂತಿದೆ ನೋಡಿ, Always on display ಅಂತ ಕ್ಲಿಕ್ ಮಾಡ್ಕೊಂಡ್ರೆ ಎ ಓ ಡಿ ಅಂತಿದೆ ನೋಡಿ. ಇಲ್ಲಿ ಹಲವಾರು ಥರ ಆಪ್ಷನ್ ಇರ್ತವೆ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಇದು ಮಾ ನೀವು ಸೆಟ್ಟಿಂಗ್ಸ್ ಮಾಡ್ಕೊ ಇಟ್ಕೋಬೋದು ನೋಡಿ. ಇದರಲ್ಲಿ ಒಂದಿಷ್ಟು ಡಿಸೈನ್ಸ್ ಐಕಾನ್ ಇರ್ತವೆ. ನೆಕ್ಸ್ಟ್ ನಿಮಗೆ ಫ್ರೀಯಲ್ಲಿ ಬೇಕಂತಂದರೆ ನಿಮ್ಮದು ಮೊಬೈಲಲ್ಲಿ ಇಲ್ಲ ಅಂತಂದರೆ ಒಂದು ಅಪ್ಲಿಕೇಶನ್ ಸಜೆಷನ್ ಮಾಡ್ತೀನಿ ನೋಡಿ ನಿಮಗೆ ಬಂದ್ಬಿಟ್ಟು. ಯಾವ ಅಪ್ಲಿಕೇಶನ್ ಅಂತಂದರೆ ಎಡ್ಜ್ ಮ್ಯೂಸಿಕ್ ಲೈಟಿಂಗ್ ಅಂತ ಇದೆ ನೋಡಿ. ಈ ಅಪ್ಲಿಕೇಶನ್ ತೋರಿಸ್ತಾ ಇದೆ ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ನೀವು ಇನ್ಸ್ಟಾಲ್ ಮಾಡ್ಕೋಬೇಕು ನೋಡಿ. ಸ್ಕ್ರೀನ್ ಆಫ್ ಆದ ನಂತರ ನಿಮಗೆ ಸ್ಕ್ರೀನಲ್ಲಿ ಈ ಥರ ಶೋ ಆಗುತ್ತೆ, ಒಂದಿಷ್ಟು ಡಿಸೈನ್ಸ್ ಇದೆ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ನಿಮಗೆ ಇನ್ಸ್ಟಾಲ್ ಮಾಡಿ ತೋರಿಸ್ತೀನಿ ನೋಡಿ. ಬಂದ್ಬಿಟ್ಟು ಯಾರ್ಯಾರಿಗೆಲ್ಲ ಈ ಸ್ಕ್ರೀನಲ್ಲಿ ಬಂದ್ಬಿಟ್ಟು ಐಕಾನ್ ಶೋ ಮಾಡ್ಬೇಕಂತ ಇರ್ತಾರೆ ನೋಡಿ, ಅವರಿಗೆ ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಚೆನ್ನಾಗಿದೆ. ಇದರಲ್ಲಿ ಯಾವ್ಯಾವ ಅಪ್ಲಿಕೇಶನ್ ಯಾವ್ಯಾವ ಡಿಸೈನ್ಸ್ ಇದೆ ಅಂತ ತೋರಿಸ್ತೀನಿ ನೋಡಿ. ನಿಮಗೆ ನಿಮಗೆ ಬೇಕಾದ ಡಿಸೈನ್ಸನ್ನು ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸ್ಕ್ರೀನ್ ಲಾಕಿಗೆ ನೋಡಿ, ಎಲ್ಲ ಪರ್ಮಿಷನ್ ಅಲೋ ಮಾಡಬೇಕಾಗಿದೆ. ನೀವು ಫಸ್ಟಿಗೆ ಬಂದ್ಬಿಟ್ಟು ಫೋನಿಗೆ ಬಂದ್ಬಿಟ್ಟು ಪರ್ಮಿಷನ್ ಎಲ್ಲ ಅಲೋ ಮಾಡ್ಕೊಳ್ಳಿ ಫಸ್ಟಿಗೆ. ನೆಕ್ಸ್ಟ್ ನೋಡಿ ಶೋ ಆಗುತ್ತೆ ಇಲ್ಲಿ. ನೆಕ್ಸ್ಟ್ ಆ್ಯಡ್ ಇಲ್ಲಿದೆ ನೋಡಿ, ಈ ಥರ ಶೋ ಆಗುತ್ತೆ. ಹಲವಾರು ಥರ ಆಪ್ಷನ್ ಇದೆ ನೋಡಿ, ಇದನ್ನು ಇಡ್ಬೋದು ನೀವು. ನಿಮ್ಮದು ಸ್ಕ್ರೀನ್ ಆಫ್ ಆದ ನಂತರ ಇದನ್ನು ಶೋ ತಾನೇ ಆಟೋಮೆಟಿಕ್ ಲೈ ಹತ್ತುತ್ತೆ, ಇದು ಬರುತ್ತೆ, ಆನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಇದೆ, ಇವು ಟೈಮಿಂಗ್ಸ್ ಇದೆ ನೋಡಿ, ಈ ಥರ ಇದೆ. ಇನ್ನು ಹಲವಾರು ಥರ ಇದೆ ನೋಡಿ ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು. ಇದು ಫ್ರೀ ವೆಬ್ಸೈಟ್ ಇದೆ, ಫ್ರೀ ಅಪ್ಲಿಕೇಶನ್ ಇದೆ. ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ಈ ಥರ ಇದನ್ನು ಸ ಇಲ್ಲಿ ಅಪ್ಲೈ ಅಂತ ಕೊಟ್ಟರೆ ನಿಮಗೆ ಫೋನಿಗೆ ಬಂದ್ಬಿಟ್ಟು ಅಪ್ಲೈ ಆಗುತ್ತೆ ನೋಡಿ. ಇವಾಗ ನಾನು ಸ್ಕ್ರೀನ್ ಆಫ್ ಮಾಡಿದ್ರೆ ಅದು ಸ್ಕ್ರೀನ್ ರೆಕಾರ್ಡ್ ಬರಲ್ಲ, ಅದಕ್ಕೆ ಹೇಳ್ತಾ ಇರೋದು. ನಿಮಗೆ ಸ್ಕ್ರೀನ್ ಒಂದು ಫೋಟೋ ಸ್ಕ್ರೀನ್ಶಾಟ್ ಹೊಡೆದು ತೋರಿಸ್ತೀನಿ ನೋಡಿ ನಿಮಗೆ.
ನನ್ನ ಮೊಬೈಲ್ನ ಸ್ಕ್ರೀನ್ ಆದ ನಂತರ ಇಲ್ಲಿ ಚಾರ್ಜಿಂಗ್ ಪಾಯಿಂಟು, ಟೈಮಿಂಗ್ ಎಲ್ಲ ಈ ಥರ ತೋರಿಸುತ್ತೆ ನೋಡಿ. ಈ ಥರ ನೀವು ಡಿಸೈನ್ ಐಕಾನನ್ನು stylish always dis always display ಐಕಾನನ್ನು ನೀವು ಸೆಟ್ ಮಾಡ್ಕೋಬೋದು. ಅದು ಫ್ರೀ ವೆಬ್ಸೈಟ್ ಇದೆ, ಫ್ರೀ ಅಪ್ಲಿಕೇಶನ್ ಇದೆ ನೋಡಿ. ಆ ಅಪ್ಲಿಕೇಶನ್ ತೋರಿಸಿ ಹೇಳಿ ಹೇಳಿದೆ ನೋಡಿ. Always music edge music lighting ಅಂತ ಇದೆ ನೋಡಿ ಅಪ್ಲಿಕೇಶನ್. ಈ ಅಪ್ಲಿಕೇಶನ್ ನೀವು ಪ್ಲೇಸ್ಟೋರ್ನ ಅವೈಲೇಬಲ್ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಅಪ್ಲಿಕೇಶನ್ಗೆ ಡೌನ್ಲೋಡ್ ಮಾಡ್ಕೊಂಡು ನೀವು ಅದನ್ನು ಅಪ್ಲೈ ಮಾಡ್ಕೋಬೋದು ನೋಡಿ. ನಿಮ್ಮದು ಸ್ಕ್ರೀನಿಗೆ ಬೆಸ್ಟ್ ಕಾಣುತ್ತೆ. ಡಿಸ್ಪ್ಲೇ ಆಫ್ ಆದ ನಂತರ ಡಿಸೈನ್ ಡಿಸೈನ್ ಐಕನ್ನಲ್ಲಿ ಸ್ಕ್ರೀನು ಮಸ್ತ್ ಕಾಣುತ್ತೆ ನೋಡಿ. ನೀವು ಇದನ್ನು ಹೋಗಿ ಸೆಟ್ ಮಾಡ್ಕೋಬೋದು. ಅಪ್ಲಿಕೇಶನ್ ಪ್ಲೇಸ್ಟೋರ್ನಲ್ಲಿದೆ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಅಂತ ಹೇಳ್ತೀನಿ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.